ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ. ಕವಡೆ ಶಾಸ್ತ್ರ, ಇದನ್ನು ರಮಲಶಾಸ್ತ್ರ ಅಂಥೇಳಿ ಕರಿತೀವಿ. ಬಹಳ ವರ್ಷಗಳ ಹಿಂದೆ ಈ ಒಂದು ಶಾಸ್ತ್ರ ಬೆಳಕಿಗೆ ಬಂದಿದೆ. ಆದರೆ ಜಾಸ್ತಿ ಜನ ಈ ಒಂದು ಶಾಸ್ತ್ರದ ಪ್ರಯೋಜನವನ್ನು ಪಡ್ಕೊಂಡಿಲ್ಲ. ತುಂಬ ಕಡಿಮೆಯಲ್ಲೇ, ಅತಿ ಕಡಿಮೆಯಾಗಿ ಈ ಒಂದು ಕವಡೆ ಶಾಸ್ತ್ರವನ್ನು ಉಪಯೋಗ ಮಾಡ್ತಾರೆ. ಯಾಕಂದರೆ ಇದರಲ್ಲಿ ನಮಗೆ ಅಡ್ವಾನ್ಸ್ ಲೆವೆಲಲ್ಲಿ ಜ್ಯೋತಿಷ್ಯ ಅದೆಲ್ಲ ನೋಡ್ಕೊಂಡು ಬಂದಿರೋದ್ರಿಂದ ಪ್ರಶ್ನಾಶಾಸ್ತ್ರ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಕೆಲವು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಈ ಕವಡೆ ಶಾಸ್ತ್ರ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ. ಸಮುದ್ರದಲ್ಲಿ ಸಿಗುವಂತಹ ನ್ಯಾಚುರಲ್ ಆಗಿರ್ತಕ್ಕಂಥ ಕವಡೆ, ಏನು ತುಂಬ ಕಡಿಮೆ ರೇಟಲ್ಲಿ ಸಿಗುವಂತಹ ಆ ಒಂದು ಕವಡೆ ಎಂತಹ ಎಂತಹ ಅದ್ಭುತ ವಿಚಾರವನ್ನು ಹೇಳುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರ್ತಕ್ಕಂಥದ್ದು, ಈಗ ನಡೆಯುವಂಥದ್ದು, ಮುಂದೆ ನಡೀಬೋದಾಗಿರ್ತಕ್ಕಂಥದ್ದು ಎಲ್ಲವನ್ನೂ ಹೇಳುವಂಥ ಶಕ್ತಿ ಕವಡೆಗಿದೆ. ಆ ಕವಡೆ ತಂದು ಅದನ್ನು ಶುದ್ಧೀಕರಣಗೊಳಿಸಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳು ಮಾಡಿ ಅದನ್ನು ಕರೆಕ್ಟಾಗಿ ಲೈನ್ ಬೈ ಲೈನ್ ಜೋಡಿಸಿ ಅಲ್ಲಿ ನಾವು ಗ್ರಹಗತಿಗಳು, ನವಗ್ರಹಗಳನ್ನ, ನಕ್ಷತ್ರಗಳನ್ನ, ಮನೆ ದೇವ್ರನ್ನೆಲ್ಲ ಪೂಜೆ ಮಾಡಿ ನಂತರ ಆ ಕವಡೆಯನ್ನು ಉಪಯೋಗಿಸುವಂಥದ್ದು. ಅದರಲ್ಲಿ 108 ಕವಡೆಗಳು ಬರುತ್ತೆ. ನಮ್ಮ ಜನ್ಮ ನಕ್ಷತ್ರ 27 ನಕ್ಷತ್ರ ಇದೆ, ಅದರಲ್ಲಿ 108 ಪಾದಗಳಿದೆ. ಅದೇ ಥರ 108 ಕವಡೆಗಳಿರುತ್ತೆ. ಆ 108 ಕವಡೆಯಲ್ಲಿ ಒಂದಷ್ಟು ಕವಡೆಯನ್ನು ತಗೊಂಡು ಹಾಕಿ ನಿಮ್ಮಲ್ಲಿರುವಂಥ ಪ್ರಶ್ನೆಯನ್ನು ಬಹಳ ಕಡಿಮೆ ಟೈಮಲ್ಲಿ ಅದಕ್ಕೆ ಉತ್ತರವನ್ನು ಕಂಡುಹಿಡಿದು ಆಮೇಲೆ ಅದಕ್ಕೆ ಪರಿಹಾರ ಏನು ಎಂಬತಕ್ಕಂಥ ವಿಚಾರವನ್ನು ಮಾಡೋದು ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಂತಹ ಒಂದು ಅದ್ಭುತ ಶಾಸ್ತ್ರವನ್ನು ಹಲವಾರು ಜನ ಕಲಿಬೇಕು ಅಂತೇಳಿ ಅಪೇಕ್ಷೆ ಪಡ್ತಾ ಇದ್ದಾರೆ. ನಮ್ಮ ಶಿಷ್ಯಂದಿರು ಎಷ್ಟೋ ಜನ ಕಲಿತು ಈಗಾಗಲೇ ಒಂದಷ್ಟು ಜನ ಕೇಳ್ಕೊಡೋಕ್ಕೂ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಅಂತಹ ಒಂದು ಶಾಸ್ತ್ರವನ್ನು ಇವಾಗ ನಾವು ನಮ್ಮ ಈ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರ ಮತ್ತು ತಾಂತ್ರಿಕ ಶಾಸ್ತ್ರ ಅನ್ನುವಂತಹ ಒಂದು ವಿಚಾರದಲ್ಲಿ ಶುರು ಮಾಡ್ತಾಯಿದ್ದೀವಿ. ಇಂತಹ ಒಂದು ಅದ್ಭುತ ಒಂದು ತರಗತಿಗೆ ನೀವು ಸೇರಿ ಮೊದಲಿಗೆ ನಿಮಗೆ ನಾವು ಕವಡೆ ಶಾಸ್ತ್ರದಿಂದನೇ ಪ್ರಾರಂಭ ಮಾಡ್ತೀವಿ. ಆ ಕವಡೆ ಶಾಸ್ತ್ರವನ್ನು ನೀವು ಕಂಪ್ಲೀಟಾಗಿ ಕಲಿತ ಮೇಲೆ ನಿಮಗೆ ತಾಂತ್ರಿಕ ಶಾಸ್ತ್ರ ಎಲ್ಲವನ್ನು ಹೇಳ್ಕೊಡ್ತೀವಿ. ನೀವು ಕೂಡ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲವನ್ನು ಪಡ್ಕೋಬೋದು. ಒಂದು ತಡೆ ಹೊಡೆಯೋದಿರ್ಬೋದು, ಅಥವಾ ಏನಾದರೂ ಒಂದು ದುಷ್ಟಶಕ್ತಿಗಳು ಬಂದಾಗ ಅದನ್ನು ಕ್ಲಿಯರ್ ಮಾಡ್ಕೊಳ್ಳುವಂಥ ನಾನಾ ಪರಿಹಾರಗಳು, ಇದ್ರ ಬಗ್ಗೆ ಎಲ್ಲ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇರ್ತೀವಿ. ಇಂತಹ ಅದ್ಭುತ ವಿದ್ಯೆಯನ್ನು ಕಲಿಬೇಕು, ಸಂಪೂರ್ಣವಾಗಿರ್ತಕ್ಕಂಥ ಈ ಕವಡೆ ಶಾಸ್ತ್ರದಲ್ಲಿ ನಾನು ಒಂದು ಒಳ್ಳೆಯ ಒಂದು ಅನುಕೂಲವನ್ನು ಪಡ್ಕೊಂಡು ನಮ್ಮ ಜೀವನದಲ್ಲಿ ಒಂದು ಅನುಕೂಲವನ್ನು ಪಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನಾವು ಈ ಒಂದು ತಿಂಗಳಲ್ಲಿ ಪ್ರಾರಂಭ ಮಾಡುವಂತಹ ಈ ಒಂದು ಪ್ರಶ್ನಾಶಾಸ್ತ್ರ ಮತ್ತು ತಾಂತ್ರಿಕ್ ತರಗತಿಗೆ ನೀವು ಜಾಯಿನ್ ಆಗಿ ನಿಮ್ಮ ಜೀವನದಲ್ಲಿ ಒಂದಷ್ಟು ವಿದ್ಯೆಯನ್ನು ಮತ್ತು ಜ್ಞಾನವನ್ನು ಕಲಿತು ಒಂದಷ್ಟು ಜನಗಳಿಗೆ ಹೆಲ್ಪ್ ಮಾಡಿ ನೀವು ಕೂಡ ಅಭಿವೃದ್ಧಿಯನ್ನು ಪಡೀರಿ ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಹೇಳ್ತಾ ಇದ್ದೀನಿ. ಹೆಚ್ಚಿನ ವಿವರಿಗೆ ಸಂಪರ್ಕ ಮಾಡಿ, ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ನಾವು ಕೊಡ್ತೀವಿ. ನಮಸ್ಕಾರ.